ಬ್ರಹ್ಮಾರ್ಪಣಂ
ಬ್ರಹ್ಮಾರ್ಪಣಂ ಬ್ರಹ್ಮಾರ್ಪಣಂ
ಬ್ರಹ್ಮಹವಿಃ
ಬ್ರಹ್ಮಹವಿಃ ಬ್ರಹ್ಮಹವಿಃ
ಬ್ರಹ್ಮಾಗ್ನೌ
ಬ್ರಹ್ಮಾಗ್ನೌ ಬ್ರಹ್ಮಾಗ್ನೌ
ಬ್ರಹ್ಮಣಾಹುತಂ
ಬ್ರಹ್ಮಣಾಹುತಂ ಬ್ರಹ್ಮಣಾಹುತಂ
ಬ್ರಹ್ಮೈವ
ಬ್ರಹ್ಮೈವ ಬ್ರಹ್ಮೈವ
ತೇನ ಗಂತವ್ಯಂ
ತೇನ ಗಂತವ್ಯಂ ತೇನ ಗಂತವ್ಯಂ
ಬ್ರಹ್ಮಕರ್ಮ ಸಮಾಧಿನಾ
ಬ್ರಹ್ಮಕರ್ಮ ಸಮಾಧಿನಾ ಬ್ರಹ್ಮಕರ್ಮ ಸಮಾಧಿನಾ.
ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ
ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ
ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ
ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ.
ಬ್ರಹ್ಮೈವ ತೇನ ಗಂತವ್ಯಂ
ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮೈವ ತೇನ ಗಂತವ್ಯಂ
ಬ್ರಹ್ಮಕರ್ಮ ಸಮಾಧಿನಾ
ಬ್ರಹ್ಮಕರ್ಮ ಸಮಾಧಿನಾ ಬ್ರಹ್ಮಕರ್ಮ ಸಮಾಧಿನಾ.
ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ
ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ.
ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಬ್ರಹ್ಮಾರ್ಪಣಂ ಬ್ರಹ್ಮಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಬ್ರಹ್ಮಾರ್ಪಣಂ ಬ್ರಹ್ಮ ಹವಿರ್ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ.
ಜ್ಞಾನಿ ಮಾಡೋ ಕರ್ಮ ತನ್ನ ಫಲವನ್ನ ಉಂಟು ಮಾಡದೆ ಸಮಗ್ರವಾಗಿ ಅಡಗಿ ಹೋಗೋಕೆ ಕಾರಣವಾದ್ರೂ ಏನು? ಅದಕ್ಕೆ ಭಗವಂತ ಹೇಳ್ತಾನೆ, ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಎಷ್ಟೊಂದು ಜನ ಈ ಶ್ಲೋಕವನ್ನ ಕೇಳಿರ್ತೀರಾ, ದಿನಾಗ್ಲೂ ಹೇಳ್ತಾರೆ ಈ ಶ್ಲೋಕನ. ಏನು ಹೀಗಂದ್ರೆ ಆಚಾರ್ಯರು ಭಾಷ್ಯವನ್ನು ಬರೀತಾರೆ, ಬ್ರಹ್ಮ ಅರ್ಪಣಂ ಏನ ಕರಣೇನ ಬ್ರಹ್ಮವಿತ್ ಹವಿಹಿ ಅಗ್ನೌ ಅರ್ಪಯತಿ ತದ್ ಬ್ರಹ್ಮೈವ ಇತಿ ಪಶ್ಯತಿ ತಸ್ಯ ಆತ್ಮ ವ್ಯತಿರೇಕೇಣ ಅಭಾವಂ ಪಶ್ಯತಿ ಯಥಾ ಶುಕ್ತಿಕಾಯಾಂ ರಜತಾಭಾವಂ ಪಶ್ಯತಿ ತದುಚ್ಯತೆ ಬ್ರಹ್ಮೈವ ಅರ್ಪಣಂ ಇತಿ ಯಥಾ ಯದ್ ರಜತಂ ತತ್ ಶುಕ್ತಿಕೈವ ಇತಿ. ಬ್ರಹ್ಮ ಅರ್ಪಣಂ ಇತಿ ಅಸಮಸ್ತೆ ಪದೇ ಯತ್ ಅರ್ಪಣ ಬುದ್ಧ್ಯ ಗೃಹ್ಯತೆ ಲೋಕೆ ತತ್ ಅಸ್ಯ ಬ್ರಹ್ಮವಿದಃ ಬ್ರಹ್ಮೈವ ಇತ್ಯರ್ಥಃ. ಬ್ರಹ್ಮ ಹವಿಃ ತಥಾ ಯತ್ ಹವಿರ್ಬುದ್ಧ್ಯ ಗೃಹ್ಯಮಾಣಂ ತತ್ ಬ್ರಹ್ಮೈವ ಅಸ್ಯ ತಥಾ ಬ್ರಹ್ಮಾಗ್ನೌ ಇತಿ ಸಮಸ್ತಂ ಪದಂ. ಅಗ್ನಿರಪಿ ಬ್ರಹ್ಮೈವ ಯತ್ರ ಹೂಯತೆ ಬ್ರಹ್ಮಣ ಕರ್ತ ಬ್ರಹ್ಮೈವ ಕರ್ತ ಇತ್ಯರ್ಥಃ. ಯತ್ತೇನ ಹುತಂ ಹವನಕ್ರಿಯಾ ತತ್ ಬ್ರಹ್ಮೈವ ತತ್ತೇನ ಗಂತವ್ಯಂ ಫಲಂ ತದಪಿ ಬ್ರಹ್ಮೈವ. ಬ್ರಹ್ಮಕರ್ಮ ಸಮಾಧಿನ ಬ್ರಹ್ಮೈವ ಕರ್ಮ ಬ್ರಹ್ಮಕರ್ಮ ತಸ್ಮಿನ್ ಸಮಾಧಿಃ ಯಸ್ಯ ಸ ಬ್ರಹ್ಮಕರ್ಮ ಸಮಾಧಿಃ ತೇನ ಬ್ರಹ್ಮಕರ್ಮ ಸಮಾಧಿನ ಬ್ರಹ್ಮೈವ ಗಂತವ್ಯಂ. ಸುದೀರ್ಘವಾಗಿ ಹೀಗೆ ಭಾಷ್ಯವನ್ನ ಬರೀತಾರೆ ಸ್ವಾಮಿಗಳು. ಭಾಷ್ಯಾರ್ಥವನ್ನ ಹೇಳ್ತಾರೆ, ಅರ್ಪಣವು ಬ್ರಹ್ಮ ಅಂತ. ನಮಗೆ ಸಾಮಾನ್ಯವಾಗಿ ಅರ್ಪಣೆ ಅಂದ್ರೆ ಏನು ನಾವು ತಿಳ್ಕೊಳ್ಳೋದು? ಅರ್ಪಿಸೋದು, ಕೊಡೋದು ಅಂತ. ಹೇಗೆ ಕೊಡೋದು ಅನ್ಕೋತೀವಿ ನಾವು? ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅದನ್ನ ಅರ್ಪಣೆ ಮಾಡೋದು ಅಂತ ನಾವು ತಿಳಿದಿರೋ ಅರ್ಥ. ಇಲ್ಲಿ ಭಗವಂತ ಹೇಳ್ತಾನೆ, ಬ್ರಹ್ಮಜ್ಞಾನಿ ಹವಿಸ್ಸನ್ನ ಅಗ್ನಿಯಲ್ಲಿ ಯಾವ ಕಾರಣದಿಂದ ಅಂದ್ರೆ, ಸ್ನೇಹಿತರೆ, ಇಲ್ಲಿ ಅರ್ಪಣ ಅಂದ್ರೆ ಅರ್ಪಿಸೋದು ಅನ್ನೋ ಕ್ರಿಯೆ ಬರಲ್ಲ. ನಾವು ಸಾಮಾನ್ಯವಾಗಿ ಹಾಗೆ ಅರ್ಥ ಮಾಡ್ಕೋತೀವಿ, ಆದ್ರೆ ಇಲ್ಲಿ ಭಗವಂತ ಹೇಳ್ತಿರೋದೇ ಬೇರೆ. ಇಲ್ಲಿ ಅರ್ಪಿಸೋದು ಅನ್ನೋ ಕ್ರಿಯೆ ಇರಲ್ಲ. ಅರ್ಪಣಕ್ಕೆ ಸಾಧನವಾದ ಯಾವುದು? ಸುರುಕ್ ಸ್ರುವ. ಏನಿದು ಸುಕ್ ಸ್ರುವ ಅಂದ್ರೆ ಸಾಮಾನ್ಯವಾಗಿ ಹೋಮ ಹವನಗಳನ್ನ ನೋಡಿರ್ತೀವಿ ಅಲ್ವಾ, ಅಲ್ಲಿ ಆಜ್ಯ ಅಂದ್ರೆ ತುಪ್ಪವನ್ನ ಅರ್ಪಿಸೋಕೆ ಹಾಕೋಕೆ ಅಗ್ನಿಗೆ ಆಹುತಿಯನ್ನ ಕೊಡೋದಕ್ಕೆ ಉಪಯೋಗಿಸುವಂಥದಕ್ಕೆ ಸುಕ್ ಸ್ರುವ ಅಂತ ಹೇಳ್ತೀವಿ. ಇದಕ್ಕೆ ಈ ಅರ್ಪಣಕ್ಕೆ ಸಾಧನವಾಗಿರೋ ಸೃಕ್ಕು ಸ್ರುವ ಮುಂತಾದವುಗಳನ್ನ ಅರ್ಪಿಸೋ ಕ್ರಿಯೆಗೆ ಈ ಬ್ರಹ್ಮಾರ್ಪಣ ಅಂತ ಹೇಳೋದು. ಮುಂದೆ ಹುತಂ ಅನ್ನೋ ಶಬ್ದವನ್ನ ಇದಕ್ಕೋಸ್ಕರನೇ ಹೇಳಿದ್ದಾರೆ. ಬ್ರಹ್ಮಜ್ಞಾನಿ ಹವಿಸ್ಸನ್ನ ಅಗ್ನಿಯಲ್ಲಿ ಯಾವ ಕರಣದಿಂದ ಹಾಕ್ತಾನೋ ಅಂದ್ರೆ ಆ ಕರಣವೇ ಬ್ರಹ್ಮ ಅಂತ ಅರ್ಥ ಇರ್ತಾನೆ. ಯಾರು? ಜ್ಞಾನಿ. ಅದು ತನ್ನ ಆತ್ಮನಿಗಿಂತ ಬೇರೆಯಾಗಿರಲ್ಲ ಅಂತ ಅವನು ಜ್ಞಾನಿಯಾದವನು ಕಂಡುಕೊಂಡಿರ್ತಾನೆ. ಬ್ರಹ್ಮಜ್ಞಾನಿಗೆ ಬ್ರಹ್ಮ ಆತ್ಮ ಅನ್ನೋ ಎರಡು ಮಾತುಗಳಿಗೂ ಒಂದೇ ಅರ್ಥ ಇರುತ್ತೆ. ನಮಗಾದ್ರೆ ಬೇರೆ, ನಾವು ಬೇರೆ ಬೇರೆಯಾಗೇ ಅದನ್ನ ನೋಡ್ತೀವಿ. ಅದಕ್ಕೆ ನಮಗೆ ಎಲ್ಲವೂ ದ್ವಂದ್ವದಲ್ಲಿಯೇ ಇರುತ್ತೆ, ಹಾಗೇ ಕಳೀತಾ ಹೋಗ್ತೀವಿ ಜೀವನವನ್ನ. ಆದ್ರಿಂದ ಜ್ಞಾನಿಗೆ ಹೋಮ, ಹವನ, ಸಾಧನ, ಅಗ್ನಿ, ಫಲ ಅನ್ನುವಂಥವು ಬ್ರಹ್ಮಕ್ಕಿಂತ ಬೇರೆಯಾಗಿ ಕಾಣೋದೇ ಇಲ್ಲ. ನಮ್ಮಂಥವ್ರು ಯಾವುದನ್ನ ಹವಿಸ್ಸು ಅಂತ ಗ್ರಹಿಸ್ತೀವೋ ಅದು ಜ್ಞಾನಿಯಾದವನಿಗೆ ಬ್ರಹ್ಮವೇ ಆಗಿರುತ್ತೆ. ಸಕಲವೂ ಬ್ರಹ್ಮವೇ, ಅವನು ಎಲ್ಲದರಲ್ಲೂ ಬ್ರಹ್ಮನನ್ನೇ ನೋಡ್ತಾನೆ. ಬ್ರಹ್ಮಾಗ್ನೌ ಅನ್ನೋದು ಒಂದು ಇಲ್ಲಿ ಸಮಸ್ತ ಪದ. ಯಾವ ಅಗ್ನಿಯಲ್ಲಿ ಅವನು ಹೋಮ ಮಾಡ್ತಾನೋ ಅದು ಬ್ರಹ್ಮವೇ, ಎಲ್ಲವೂ ಬ್ರಹ್ಮವೇ. ಬ್ರಹ್ಮ ಅನ್ನೋ ಕರ್ತೃವಿನಿಂದಲೇ ಆ ಬ್ರಹ್ಮಾಗ್ನಿಯಲ್ಲಿ ಹೋಮ ಮಾಡಲ್ಪಟ್ಟಿರೋದು. ಹೋಮ ಮಾಡೋ ಕರ್ತೃವು ಬ್ರಹ್ಮವೇ ಅನ್ನೋ ಅರ್ಥ. ಅಂದ್ರೆ ಇಲ್ಲಿ ಹೋಮಕ್ಕೆ ಉಪಯೋಗಿಸೋ ಅಂಥ ಸುಕ್ ಸರ್ವ ಬ್ರಹ್ಮ, ಅದು ಬ್ರಹ್ಮವೇ. ಆಮೇಲಿಂದ ಅಗ್ನಿ ಏನಿರುತ್ತೆ, ಹವಿಸ್ಸನ್ನ ನಾವೇನ್ ಅರ್ಪಿಸ್ತೀವಿ ಅದು ಬ್ರಹ್ಮವೇ. ಬ್ರಹ್ಮ ಅನ್ನೋ ಕರ್ತೃವಿನಿಂದಲೇ ಆ ಬ್ರಹ್ಮಾಗ್ನಿಯಲ್ಲಿ ಹೋಮ ಮಾಡಲ್ಪಡುತ್ತೆ. ಹೋಮ ಮಾಡೋ ಕರ್ತೃವು ಬ್ರಹ್ಮ ಅಂತ ಇಲ್ಲಿ ಅರ್ಥ. ಅವನು ಹೋಮ ಮಾಡಿದ್ದು ಅಂದ್ರೆ ಹೋಮ ಮಾಡೋ ಅಂತ ಕ್ರಿಯೆಯು ಬ್ರಹ್ಮವೇ. ಆದ್ರಿಂದ ಪಡೆಯಬೇಕಾಗಿರೋ ಫಲವು ಬ್ರಹ್ಮವೇ ಆಗಿರುತ್ತೆ. ಬ್ರಹ್ಮ ಕರ್ಮ ಸಮಾಧಿಯಾದ ಅಂತ ಅನ್ನುವಾಗ ಬ್ರಹ್ಮವೇ ಕರ್ಮವಾದ್ರಿಂದ ಬ್ರಹ್ಮ ಕರ್ಮ ಅಂತ ಹೇಳ್ಬೋದು ಇಲ್ಲಿ. ಅದರಲ್ಲಿ ಮನಸ್ಸಿಟ್ಟಿರೋನು ಬ್ರಹ್ಮಕರ್ಮ ಸಮಾಧಿ ಅಂತ ಅನ್ನಿಸ್ಕೋತಾನೆ. ಯಾವುದರಲ್ಲಿ ಯಾವ ಕಾರ್ಯವನ್ನು ಅವನು ಮಾಡ್ತಾನೋ, ಒಂದು ಹವನ ಮಾಡ್ತಾ ಇದ್ರೆ ಎಲ್ಲವೂ ಬ್ರಹ್ಮವೇ, ಅಲ್ಲಿ ಮಾಡ್ತಾ ಇರೋನು ಬ್ರಹ್ಮನೇ.
ಮತ್ತೆ ಬ್ರಹ್ಮಾಗ್ನಿಯಲ್ಲಿ ಹೋಮ ಮಾಡ್ತಾ ಇರ್ತಾನೆ, ಕರ್ತೃವು ಬ್ರಹ್ಮನೇ ಆಗಿರ್ತಾನೆ. ಅಂದ್ರೆ ಆ ತನ್ನನ್ನ ತಾನು ಹಾಗೆ ಅಂದ್ಕೋತಾನೆ, ಮತ್ತೆ ಮಾಡೋ ಅಂತ ಕ್ರಿಯೆಯು ಬ್ರಹ್ಮವೇ ಆಗಿರುತ್ತೆ. ಆದ್ರಿಂದ ಅವನು ಆ ಬ್ರಹ್ಮ ಕರ್ಮದಲ್ಲಿ, ಯಜ್ಞ ಇಲ್ಲಿ ಬ್ರಹ್ಮ ಅಂತ ತಗೊಂಡ್ರೆ ಇಲ್ಲಿ ಆ ಕರ್ಮ ಯಜ್ಞ ಏನಿರುತ್ತೆ ಅದು ಅದರಲ್ಲಿ ಯಾರು ಸಮಾಧಿಯಾಗಿರ್ತಾನೆ ಅವನು ಬ್ರಹ್ಮ ಕರ್ಮ ಸಮಾಧಿ ಅಂತ ಅನ್ನಿಸ್ಕೋತಾನೆ. ಅವನು ಹೋಗಿ ಪಡ್ಕೊಳ್ಳೋ ಅಂಥದ್ದು ಆ ಫಲವು ಅದೇ ಬ್ರಹ್ಮವೇ ಆಗಿರುತ್ತೆ. ಆದ್ರಿಂದ ಅರ್ಪಣ ಬ್ರಹ್ಮ, ಹವಿಸ್ಸು ಬ್ರಹ್ಮ, ಬ್ರಹ್ಮಾಗ್ನಿಯಲ್ಲಿ ಬ್ರಹ್ಮದಿಂದ ಹೋಮ ಮಾಡಲ್ಪಡತ್ತೆ. ಅಂದ್ರೆ ಯಾವ ಹವಿಸ್ಸು ಏನು ತುಪ್ಪ ಇದನ್ನೆಲ್ಲ ಉಪಯೋಗಿಸ ಅದು ಬ್ರಹ್ಮವೇ ಅಂತ ತಿಳ್ಕೊತಾನೆ ಜ್ಞಾನಿಯಾದವನು. ಬ್ರಹ್ಮ ಕರ್ಮದ ಸಮಾಧಿಯಿಂದ ಆತ ಹೋಗಿ ಪಡೆಯಬೇಕಾದ್ದನು ಬ್ರಹ್ಮವೇ ಅಂತ ಹೇಳ್ದ ಹಾಗಾಯ್ತು. ಈ ಶ್ಲೋಕಕ್ಕೆ ಇನ್ನೂ ಸುದೀರ್ಘವಾಗಿ ಭಗವತ್ಪಾದರು ಭಾಷ್ಯವನ್ನ ಬರ್ಕೊಂಡು ಹೋಗಿದ್ದಾರೆ. ಯಾಕೆ ಅಂದ್ರೆ ಈ ರೀತಿಯಾದ ಶ್ಲೋಕಗಳಲ್ಲಿ ಎಷ್ಟೊಂದು ಓ ಇದು ಹೀಗೆ ಹೇಳ್ಬೋದಾಗಿತ್ತೇನೋ ಅಂತ ಈ ಲೋಕ ಸಂಗ್ರಹವನ್ನ ಮಾಡ್ಬೇಕು ಅನ್ನೋ ಇಚ್ಛೆಯಿಂದ ಕರ್ಮವನ್ನ ಮಾಡೋನು ಅಥವಾ ಮಾಡ್ತಾ ಇರೋನು, ಕರ್ಮ ಕೂಡ ನಿಜವಾಗಿ ಅಕರ್ಮವೇ ಆಗಿರುತ್ತೆ. ಅಲ್ಲಿ ಅವನು ಮಾಡೋನು ಲೋಕ ಸಂಗ್ರಹಕ್ಕೆ ಯಾವ್ದನ್ನ ಮಾಡ್ತಾನೋ ಭಗವಂತ ಹೇಳಿರೋ ಹಾಗೆ ಅದು ಅಕರ್ಮ ಅಂತ ಅನ್ನಿಸ್ಕೊಳ್ಳುತ್ತೆ. ಯಾಕೆಂದ್ರೆ ಬ್ರಹ್ಮನೇ ಅನ್ನೋ ಬುದ್ಧಿಯಿಂದ ಅದರ ಹುಟ್ಟು ಅಡಗಿ ಹೋಗಿರುತ್ತೆ. ಹೀಗಿರೋದ್ರಿಂದ ಕರ್ಮವನ್ನ ಬಿಟ್ಟಿರೋ ಸರ್ವ ಕರ್ಮ ಸನ್ಯಾಸಿ ವಿಷಯದಲ್ಲೂ ಸರಿಯಾದ ತಿಳುವಳಿಕೆಯನ್ನ ಹೊಗಳೋದಕ್ಕಾಗಿ, ಅಂದ್ರೆ ಆತನ ಜ್ಞಾನವನ್ನೇ ಯಜ್ಞ ಅಂತ ಕಲ್ಪನೆ ಮಾಡಿಕೊಂಡು ಕಲ್ಪಿಸಿ ಯಜ್ಞ ವಿಷಯದಲ್ಲಿ ಅರ್ಪಣೆ ಮುಂತಾದವನ್ನ ಯಾವ ಪ್ರಸಿದ್ಧವಾಗಿದೆಯೋ ಅದು ಪರಮಾರ್ಥವನ್ನ ಬಲ್ಲ ಈ ಜ್ಞಾನಿಗೆ ತನ್ನೊಳಗಿರೋ ಬ್ರಹ್ಮವೇ ಅಂತ ಹೇಳೋದು, ಮತ್ತೆ ಅದು ಅವನಿಗೆ ಸರಿ ಹೋಗುತ್ತೆ, ಅವನಿಗೆ ಹೊಂದಿಕೆ ಆಗತ್ತೆ ಅಂತ ಹೇಳ್ತಾರೆ. ಹೀಗೆ ಇನ್ನು ಸುದೀರ್ಘವಾಗಿ ಹೇಳ್ಕೊಂಡು ಹೋಗ್ತಾರೆ. ಹಾಗೆ ಎಷ್ಟೊಂದು ನಮಗೆ ಏನೇನು ಗೊಂದಲಗಳಿರುತ್ತೋ ಅದನ್ನೆಲ್ಲ ಪರಿಹರಿಸ್ಕೊಂಡು ಹೋಗ್ತಾರೆ ಆಚಾರ್ಯರು. ಇದರಲ್ಲಿ ಈ ಶ್ಲೋಕ ಬಹಳ ಮುಖ್ಯವಾಗಿರುವಂಥದ್ದು. ಸ್ನೇಹಿತರೆ, ನಾಳೆ ಮುಂದಿನ ಶ್ಲೋಕವನ್ನ ನೋಡೋಣ. ನಮಸ್ಕಾರ.